ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಚಾತುರ್ಮಾಸದಲ್ಲಿ ಮಾಡುವ ಯಾವುದೇ ಜಪ ಆಗಿರ್ಬೋದು, ತಪ ಆಗಿರ್ಬೋದು, ಹಾಗೆ ವ್ರತ, ಪೂಜೆ, ಸೇವೆಗೆ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ, ಹಾಗೆ ಅತ್ಯಧಿಕವಾದ ಫಲನೂ ಸಿಗುತ್ತೆ ಸ್ನೇಹಿತರೆ. ನಾವು ನಿಷ್ಠೆಯಿಂದ ಒಂದು ಜಪಮಾಲೆಯನ್ನು ಮಾಡಿದರೆ ಅದಕ್ಕೆ ಎರಡರಷ್ಟು ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಅಷ್ಟೊಂದು ಈ ಚಾತುರ್ಮಾಸಕ್ಕೆ ವಿಶೇಷವಾದ ಶಕ್ತಿ ಇದೆ. ಮಾಸ ಒಂದು ಸುವರ್ಣ ಕಾಲ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಆಧ್ಯಾತ್ಮಿಕ ಜೀವನದ ಪಯಣದಲ್ಲಿ. ನಾಳೆ 31ನೇ ತಾರೀಕು ಬುಧವಾರ ಕಾಮಿಕಾ ಏಕಾದಶಿಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏಕಾದಶಿಯ ಆಚರಣೆಯ ಬಗ್ಗೆ ಸರಳವಾಗಿ ವಿವರಣೆ ಕೊಡ್ತೀನಿ ಸ್ನೇಹಿತರೆ. ಹಿಂದಿನ ದಿನ ಅಂದರೆ ಮಂಗಳವಾರದ ದಿನನೇ 4 ಗಂಟೆ ಮೇಲೆ ಸೂರ್ಯೋದಯ ತಿಥಿಯನ್ನು ನಾವು ಏಕಾದಶಿಯ ತಿಥಿ ಅಂತೀವಿ. ಇಲ್ಲಿ ಮಧ್ಯಾಹ್ನದ ನಂತರ ಬಂದಿರೋದ್ರಿಂದ ಈ ಮಂಗಳವಾರ ನಾವು ಏಕಾದಶಿಯನ್ನು ಆಚರಿಸ್ತಾ ಇಲ್ಲ ಸ್ನೇಹಿತರೆ. ಅಂದರೆ ಬುಧವಾರ ಬೆಳಗ್ಗೆ ನಾವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಮಂಗಳವಾರ ರಾತ್ರಿ ಕೂಡ ನಾವು ಅಲ್ಪ ಆಹಾರವನ್ನು ಸೇವಿಸಬೇಕು ಸ್ನೇಹಿತರೆ. ಹಾಗೆ ಬುಧವಾರ ಪೂರ್ಣ ಪ್ರಮಾಣದಲ್ಲಿ ಉಪವಾಸ ಬಿದ್ದು ಮತ್ತೆ ರಾತ್ರಿ ಸ್ವಲ್ಪ ಹಾಲು ಹಣ್ಣನ್ನು ಸೇವಿಸ್ಬೋದು ಸ್ನೇಹಿತರೆ. ಆರೋಗ್ಯ ಸರಿ ಇಲ್ಲ, ಮಾಡಲೇಬೇಕು ಅನ್ನೋ ಉತ್ಸಾಹ ಕೆಲವರಿಗಿರುತ್ತೆ. ಅವರು ಹಾಲು ಹಣ್ಣನ್ನು ಸೇವಿಸಿ, ನೀರನ್ನು ಸೇವಿಸಿ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಈ ಕಾಮಿಕಾ ಏಕಾದಶಿ ಬಹಳ ವಿಶೇಷವಾದ ಏಕಾದಶಿ ಸ್ನೇಹಿತರೆ. ಅಂದರೆ ನಮ್ಮ ಪಾಪಗಳನ್ನು, ದುಃಖಗಳನ್ನು ನಾಶ ಮಾಡುವುದರ ಜೊತೆಗೆ ನಾವು ಇಚ್ಛಿಸುವ ಇಚ್ಛೆಗಳನ್ನು ಕೂಡ ಪೂರ್ಣಗೊಳಿಸಿಕೊಡುತ್ತೆ. ಪ್ರತಿ ಪೂಜೆ, ಏಕಾದಶಿ ವ್ರತ ಆಚರಣೆ ಅಂಧವಿಶ್ವಾಸದ ಮೂಢನಂಬಿಕೆ ಅಲ್ಲ, ಶುದ್ಧವಾದ ವೈಜ್ಞಾನಿಕ ಮಹತ್ವ ತಿಳಿಸುವ ಸಾತ್ವಿಕ ಆಚರಣೆ ಹಾಗೂ ಆಧ್ಯಾತ್ಮಿಕ ಪಯಣದ ಒಂದು ಸಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂತಹ ಸಹ ಸಾಧನೆಯನ್ನು ನಮ್ಮ ಋಷಿ ಮುನಿಗಳು, ಗುರು ಸಂತರು ಮಾಡಿದ್ದಾರೆ. ಅವರ ಪುಣ್ಯದ ಫಲವಾಗಿ ನಾವು ಆ ಆಚರಣೆಗಳನ್ನು ಮಾಡುವಂತಾಗಿದೆ. ಇದರಿಂದ ನಮ್ಮ ದುಃಖಕ್ಕೆ, ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದು ಅವರ ಮುಂದಾಲೋಚನೆ ಆಗಿತ್ತು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ಏಕಾದಶಿ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಎಲ್ಲದಕ್ಕೂ ಇಲ್ಲಿ ಒಂದೊಂದಕ್ಕೂ ಇಲ್ಲಿ ಅದರದ್ದೇ ಆದ ವಿಶೇಷತೆಗಳಿದ್ದಾವೆ ಸ್ನೇಹಿತರೆ. ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ಆಚರಣೆಯಿಂದ ಮನುಷ್ಯ ತನ್ನ ಪೂರ್ವ ಜನ್ಮದ ಪಾಪಗಳಿಂದ ಮುಕ್ತನಾಗ್ತಾನೆ. ಹಾಗೆ ಕೇದಾರನಾಥ ತೀರ್ಥಯಾತ್ರೆ ಮಾಡಿದಂಥ ಪುಣ್ಯ ಲಭಿಸುತ್ತೆ ಸ್ನೇಹಿತರೆ. ಈ ಕಾಮಿಕಾ ಏಕಾದಶಿ ರೋಹಿಣಿ ನಕ್ಷತ್ರದಲ್ಲಿ ಬಂದಿದೆ ಸ್ನೇಹಿತರೆ. ಮನುಷ್ಯನಿಗೆ ಪುಣ್ಯದ ಫಲದಿಂದ ಸುಖ, ಸಂತೋಷ, ನೆಮ್ಮದಿ ಸಿಕ್ಕರೆ, ಪಾಪಕೃತ್ಯಗಳಿಂದ, ಮನುಷ್ಯನ ಕೆಟ್ಟ ಕರ್ಮದ ವೃದ್ಧಿಯಿಂದ ಅವನಿಗೆ ಜೀವನದಲ್ಲಿ ಅನೇಕ ರೀತಿಯ ದುಃಖಗಳನ್ನು ಎದುರಿಸುವ ಸಂದರ್ಭ ಪ್ರಾಪ್ತವಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಿಂದ ಈ ದುಃಖದಿಂದ, ಈ ಕಷ್ಟದಿಂದ, ಈ ಸಮಸ್ಯೆಯ ಸುಳಿಯಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಅಂದರೆ ಈ ದುಃಖಗಳಿಂದ ನಿವೃತ್ತಿ ಪಡಿಬೇಕು, ಹಾಗೆ ಸಂತೋಷಕ್ಕೆ ಬಡ್ತಿಯನ್ನು ಹೊಂದಬೇಕು ಅನ್ನೋದು ಎಲ್ಲರ ಇಚ್ಛೆ ಆಗಿರುತ್ತೆ. ಹಾಗೆ ಅಂತಹ ಬಯಕೆ ನಮ್ಮಲ್ಲಿ ಇದೆ ಅಂದರೆ ಅದಕ್ಕೆ ತಕ್ಕ ಪರಿಶ್ರಮವನ್ನು ನಾವು ಪಡಲೇಬೇಕಾಗತ್ತೆ ಸ್ನೇಹಿತರೆ. ಕೃಷ್ಣನನ್ನ ಯುಧಿಷ್ಠಿರ ಒಮ್ಮೆ ಕೇಳ್ತಾನಂತೆ, ಈ ಕಾಮಿಕಾ ಏಕಾದಶಿಯ ಆಚರಣೆಯಿಂದ ನಮ್ಮ ದುಃಖ ನಾಶ ಆಗತ್ತಾ? ಅಲ್ಲಿ ಯುಧಿಷ್ಠಿರ ಕೇಳಿದಾಗ ಕೃಷ್ಣ ಹೇಳ್ತಾನಂತೆ, ನಿಮ್ಮ ದುಃಖ ನಾಶ ಆಗೋದಷ್ಟೇ ಅಲ್ಲ, ಪಾಪಗಳು ನಾಶವಾಗ್ತವೆ, ಬ್ರಹ್ಮಹತ್ಯೆ ದೋಷಗಳು ನಿವಾರಣೆ ಆಗ್ತವೆ. ಹಾಗೆ ನೀವು ಈ ಕಾಮಿಕಾ ಏಕಾದಶಿಯನ್ನು ಭಕ್ತಿಯಿಂದ, ನಿಷ್ಠೆಯಿಂದ ವಿಷ್ಣುವಿಗೆ ಅರ್ಪಣೆ ಮಾಡಿ ಈ ಕಾಮಿಕಾ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿದರೆ ನಿಮ್ಮ ಅಭೀಷ್ಟಗಳೆಲ್ಲವೂ ಈಡೇರ್ತವೆ, ಅಂದರೆ ನಿಮ್ಮ ಮನದ ಇಚ್ಛೆಗಳು ಪೂರ್ತಿಯಾಗ್ತವೆ ಅಂತೇಳಿ ಕೃಷ್ಣ ಈ ಕಾಮಿಕಾ ಏಕಾದಶಿಯ ಬಗ್ಗೆ ಯುಧಿಷ್ಠಿರನಿಗೆ ಕೃಷ್ಣ ಹೇಳಿದರು ಸ್ನೇಹಿತರೆ. ಈ ವ್ರತದ ಆಚರಣೆಗೆ ಯಾವ ರೀತಿಯ ಖರ್ಚು ಇಲ್ಲ ಸ್ನೇಹಿತರೆ. ನಿಮ್ಮಲ್ಲಿರಬೇಕಾದದ್ದು ನಂಬಿಕೆ, ದೃಢವಾದ ಭಕ್ತಿ, ಶ್ರದ್ಧೆ ಹಾಗೂ ಅನ್ನದ ವರ್ಜನೆ ಹಾಗೂ ಕೈಲಾದ ಮಟ್ಟಿಗೆ ದಾನ ಸ್ನೇಹಿತರೆ. ಭಗವಂತನಲ್ಲಿ ನಿಷ್ಠೆ ಇಟ್ಟು ನೀವು ಒಂದು ತುಳಸಿಯ ದಳವನ್ನು ಅವನ ಪಾದದಲ್ಲಿಟ್ಟು ನೀವು ನಮಸ್ಕಾರ ಮಾಡಿದರೆ ಖಂಡಿತ ನಿಮ್ಮ ಮನೋವಾಂಛಿತ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಈ ಕಾಮಿಕಾ ಏಕಾದಶಿಯ ವಿಶೇಷತೆಯೇ ಅದಾಗಿದೆ. ತಿಂಗಳಿಗೆ 2 ಏಕಾದಶಿ ಬರುತ್ತೆ, ಒಂದು ಶುಕ್ಲ ಪಕ್ಷದಲ್ಲಿ, ಒಂದು ಕೃಷ್ಣ ಪಕ್ಷದಲ್ಲಿ. ಈ ಚಾತುರ್ಮಾಸದಲ್ಲಿ ಅನೇಕ ರೀತಿಯ ಪೂಜೆ, ವ್ರತ, ನಿಯಮಗಳು, ಆಚರಣೆಗಳು ಹಾಗೆ ಹಬ್ಬಗಳು ಕೂಡ ಬರ್ತವೆ. ಹಾಗಾಗಿ ಈ ಚಾತುರ್ಮಾಸ ವಿಶೇಷ ಮಾಸವಾಗಿದೆ. ಹಾಗಾಗಿ ಈ ಚಾತುರ್ಮಾಸದಲ್ಲಿ ನಾವು ಮಾಡುವ ಪೂಜೆಗಳಿಗೆ, ವ್ರತಗಳಿಗೆ, ಆಚರಣೆಗಳಿಗೆ, ದಾನ ಧರ್ಮಗಳಿಗೆ ಅದರದ್ದೇ ಆದ ಮಹತ್ವ ಇದೆ ಸ್ನೇಹಿತರೆ. ಅಂದರೆ ನಾವು ಒಂದು ಪ್ರಮಾಣದಲ್ಲಿ ಮಾಡಿದರೆ ನಮಗೆ ಅದು 10ರ ಪ್ರಮಾಣದಲ್ಲಿ ಹಿಂದಿರುಗಿ ಮರಳಿ ಸಿಗುತ್ತೆ ಸ್ನೇಹಿತರೆ. ಈ ಚಾತುರ್ಮಾಸದಲ್ಲಿ ಬರುವ ಪ್ರತಿಯೊಂದು ಏಕಾದಶಿಯ ಆಚರಣೆಯನ್ನು ಮಾಡಿ ಖಂಡಿತ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ನಿಮ್ಮ ಕುಟುಂಬದವರೆಲ್ಲರೂ ಈ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ನಿಮ್ಮ ಕುಟುಂಬ ಯಾವಾಗಲೂ ಸುಭೀಕ್ಷವಾಗಿರುತ್ತೆ, ಆರೋಗ್ಯದಿಂದ ಕೂಡಿರುತ್ತೆ. ಹಾಗೆ ಎಲ್ಲರಲ್ಲೂ ಹೊಂದಾಣಿಕೆ, ಪ್ರೀತಿ, ಬಾಂಧವ್ಯ ಹೆಚ್ಚಾಗತ್ತೆ ಸ್ನೇಹಿತರೆ. ಸಂಬಂಧಗಳಲ್ಲಿ ನಂಬಿಕೆ, ದೃಢವಾದ ವಿಶ್ವಾಸ, ಪ್ರೀತಿಯ ಬಾಂಧವ್ಯ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಕಾಮಿಕಾ ಏಕಾದಶಿಯ ಮಹತ್ವ ಬಹಳಷ್ಟಿದೆ ಸ್ನೇಹಿತರೆ. ಎಲ್ಲ ಏಕಾದಶಿಗಳು ತನ್ನದೇ ಆದ ಮಹತ್ವವನ್ನು ಹೊಂದಿದ್ದಾವೆ. ನಾವು ಯಾವ ಏಕಾದಶಿಯನ್ನೇ ಮಾಡಲಿ, ಮಾಡೋಕ್ಕಾಗಲಿಲ್ಲ, ವರ್ಷದಲ್ಲಿ ನಾವು ಒಂದೇ ಏಕಾದಶಿಯನ್ನು ಮಾಡ್ತೀವಿ ಅಂದರೆ ಅದೇ ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧಾಪೂರ್ವಕವಾಗಿ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲದೆ ಮಾಡಬೇಕು ಸ್ನೇಹಿತರೆ. ಯಾರ ಬಗ್ಗೆನೂ ಮದ, ಮೋಹ, ಮತ್ಸರವನ್ನು ವ್ಯಕ್ತಪಡಿಸಬಾರ್ದು. ಇದು ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯದ ಕರ್ಮಗಳನ್ನು ಮುಗಿಸಿ ದಿನನಿತ್ಯದ ಕರ್ಮವನ್ನು ಮುಗಿಸಿ ಸ್ನಾನ ಮಾಡಿಕೊಂಡು ಶುದ್ಧವಾದ ಭಾವದೊಂದಿಗೆ ನಾರಾಯಣನನ್ನು ಪೂಜಿಸಬೇಕು. ಮಹಾಲಕ್ಷ್ಮೀ ನಾರಾಯಣರನ್ನು ಪೂಜಿಸಬೇಕು ಸ್ನೇಹಿತರೆ. ನಾರಾಯಣನ ಧ್ಯಾನದನ್ನು ಮಾಡಬೇಕು. ಹಾಗೆ ಹರಿನಾಮ ಸ್ಮರಣೆಯನ್ನು ಮರಿಲೇಬಾರದು ಸ್ನೇಹಿತರೆ. ಅಂದರೆ ಈ ದಿನ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ನಾಮ ಜಪವನ್ನು ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ನಾವು ಈ ನಾಮ ಜಪವನ್ನು ಮಾಡ್ತಾನೆ ಇರಬೇಕು ಸ್ನೇಹಿತರೆ. ಆ ನಾರಾಯಣನ ಸೇವೆಯನ್ನು ನಾವು ಭಕ್ತಿ ಭಾವದಿಂದ ಮಾಡಿದಾಗ ಅವರು ಪ್ರಸನ್ನರಾಗ್ತಾರೆ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಒಂದು ಆಚರಣೆಯನ್ನು ಮಾಡ್ತಿದ್ದೀವಿ ಅಂದರೆ ಖಂಡಿತ ಅದರಲ್ಲಿ ನಮಗೆ ಮೊದಲು ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಅದು ವಿಶ್ವಾಸವಾಗಿ ಬದಲಿಸಿಕೊಡುವ ಕೆಲಸವನ್ನು ಆ ಭಗವಂತ ಮಾಡ್ತಾರೆ ಸ್ನೇಹಿತರೆ. ಯಾವುದೇ ರೀತಿಯ ಆಚರಣೆಯಾಗಿರಲಿ ಅದನ್ನು ನಾವು ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಮಾಡುವ ಅಭ್ಯಾಸವನ್ನು ಇಟ್ಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಅದು ಫಲ ಸಿಗುತ್ತೆ ಸ್ನೇಹಿತರೆ. ಹಾಗೆ ಕೆಲವರು ಕೇಳ್ತಾರೆ ಸ್ನೇಹಿತರೆ, ಈ ಏಕಾದಶಿ ದಿನ ನನಗೆ ಪೂರ್ತಿ ಉಪವಾಸ ಇರಲಿಕ್ಕೆ ಆಗೋಲ್ಲ, ಏನು ಮಾಡಬೇಕು ಅಂತ ಕೇಳ್ತಾರೆ ಸ್ನೇಹಿತರೆ. ಅಂದರೆ ನೀವು ನೀರನ್ನು ಸೇವಿಸ್ಬೋದು, ಹಾಲು ಹಣ್ಣನ್ನು ಸೇವಿಸ್ಬೋದು. ಹಾಗೆ ಕೆಲವೊಮ್ಮೆ ನಿಮಗೆ ಆಗೋದೇ ಇಲ್ಲ ಅಂದರೆ ಕೆಲವೊಂದು ಸರಿ ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಮಾತ್ರೆ ನುಂಗಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ ನೀವು ಸಬ್ಬಕ್ಕಿ ಕಿಚಡಿಯನ್ನು ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿಯನ್ನು ಹಾಕಬಾರ್ದು. ಅಂದರೆ ಸಬ್ಬಕ್ಕಿ ಪಾಯಸವನ್ನಾದರೂ ಮಾಡಿಕೊಂಡು ಕುಡಿಬೋದು ಸ್ನೇಹಿತರೆ.
ವಿದ್ಯಾಭ್ಯಾಸದಲ್ಲಿ ಉನ್ನತಿಯಾಗಲಿ ಅಂತ ಮಾಡ್ತಾ ಇದ್ದೀರಿ, ಇಲ್ಲ ಗಂಡನ ಶ್ರೇಯಸ್ಸಿಗೋಸ್ಕರ, ಗಂಡನ ಆಯಸ್ಸಿನ ವೃದ್ಧಿಗೋಸ್ಕರ, ಇಲ್ಲ ಕುಟುಂಬದ ಏಳಿಗೆಗೋಸ್ಕರ ಮಾಡ್ತಾ ಇದ್ದೀರಿ ಅಂದರೆ ಖಂಡಿತ ಮಾಡಿ, ಫಲ ಖಂಡಿತ ಸಿಗುತ್ತೆ. ಖಂಡಿತ ನಿಷ್ಕಲ್ಮಶ ಭಾವದಿಂದ ಯಾವುದೇ ರೀತಿ ಕಲ್ಮಶವನ್ನು, ಅಪನಂಬಿಕೆಯನ್ನು ಹೊಂದದೆ ಮನಸ್ಸಲ್ಲಿ ಭಕ್ತಿಯ ಭಾವವನ್ನು ಆ ನಾರಾಯಣನ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ತುಳಸಿಯನ್ನು ಅವನ ಪಾದಗಳಿಗೆ ಅರ್ಪಣೆ ಮಾಡಿ ನೀವು ಈ ವ್ರತದ ಆಚರಣೆಯನ್ನು ಮಾಡಿರಿ ಸ್ನೇಹಿತರೆ. ನಂತರ ತುಳಸಿಯ ಬೃಂದಾವನಕ್ಕೆ ಅಂದರೆ ನಿಮ್ಮ ಮನೆಯಲ್ಲಿರುವ ತುಳಸಿ ಕಟ್ಟೆಗೆ ಮನೆಯ ಮುಂದಿರುವ ತುಳಸಿಯನ್ನು ಸಹ ಪೂಜಿಸಿ ಹಾಗೆ ತುಪ್ಪದ ದೀಪವನ್ನು ಬೆಳಗಿಸಿ ಅವಳ ಆರಾಧನೆಯನ್ನು ಮಾಡಿರಿ ಸ್ನೇಹಿತರೆ. ಅಂದರೆ ಆ ತುಳಸಿ ಇಲ್ಲದೆ ನಾರಾಯಣನ ಪೂಜೆ ಅಪೂರ್ಣ. ಹಾಗಾಗಿ ತುಳಸಿಯನ್ನು ನಾವು ಪೂಜೆ ಮಾಡಿದರೆ ನಾರಾಯಣನನ್ನೇ ಪೂಜೆ ಮಾಡಿದ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ.